ನಮಸ್ತೆ ಫ್ರೆಂಡ್ಸ್, ನಮ್ಮೂರಲ್ಲೊಂದು ಫ್ಯಾಷನ್ ಬಿಗ್ ಬಜಾರ್ ಬಂದುಬಿಟ್ಟಿದೆ. ವಿಡಿಯೋ ಇವತ್ತು ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್, ಏನೇನಿದೆ ಅಂತ ನೋಡಿ. ಈ ಬಿಗ್ ಬಜಾರ್ ಎಲ್ಲ ನಮ್ಮದು ಹಳ್ಳಿಯಲ್ಲಿ ಬರೋದು ತುಂಬ ಅಪರೂಪ. ನಮ್ಮದು ಭಾಳ ದೊಡ್ಡ ಊರೇನಲ್ಲ ಕಳಸ, ಆದರೂ ಇಲ್ಲಿ ಪ್ರತಿ ವರ್ಷಕ್ಕೊಂದು ಬಿಗ್ ಬಜಾರ್, ಈ ಥರ ಫ್ಯಾಷನ್ ಬಿಗ್ ಬಜಾರ್ ಬರುತ್ತೆ ನಮ್ಮೂರಿಗೆ. ಇಲ್ಲಿ ಈ ಥರ ಫ್ಯಾಷನ್ ಬಿಗ್ ಬಜಾರೆಲ್ಲ ಸಿಟಿ ಕಡೆ ಯಾವಾಗಲೂ ಇರ್ತವೆ, ಮತ್ತು ಯಾವಾಗಲೂ ಪರ್ಮನೆಂಟ್ ಅಂತ ಅಂಗಡಿ ಇರ್ತವೆ. ಇಲ್ಲಿ ನಮ್ಮ ಊರಲ್ಲೆಲ್ಲ ಇದು ವರ್ಷಕ್ಕೊಮ್ಮೆ ಒಂದು ತಿಂಗಳು, ಒಂದು 15 ದಿನ, ಒಂದು ತಿಂಗಳ ತನಕ ಇರುತ್ತೆ. ಇದರ ಸದುಪಯೋಗವನ್ನು ಸುಮಾರು ಜನ ಹಲವಾರು ಮಧ್ಯಮ ವರ್ಗದವರಿಗೆ ತುಂಬ ಇದರ ಸದುಪಯೋಗ ಆಗುತ್ತೆ. ಫ್ಯಾಷನ್ ಬಂದು ಈ ಸಲ ಹೈ ಫ್ಯಾಷನ್ ಬಿಗ್ ಬಜಾರ್ ಅಂತ ನಮ್ಮ ಕಳಸದಲ್ಲಿ ಮಂಜನಕಟ್ಟೆ ಇದರ ಹತ್ತಿರ ಮಹಿಳಾ ಮಂಡಳಿ ಇದೆ, ದುರ್ಗಿ ಪೆಂಡಲ್ ಹತ್ರ ಇಲ್ಲಿಗೆ ಬಂದುಬಿಟ್ಟಿದೆ. ಪ್ರತಿ ವರ್ಷವೂ ಇದೇ ಪ್ಲೇಸಲ್ಲಿ ಬರುತ್ತೆ ಜನವರಿ ಟೈಮಲ್ಲಿ. ನೋಡಿ ಫ್ರೆಂಡ್ಸ್, ಏನೇನೆಲ್ಲ ಐಟಮ್ ಇದೆ ಅಂತ. ಪ್ಲಾಸ್ಟಿಕ್ ಐಟಮ್ಸು ಸುಮಾರಿದೆ. ಇಲ್ಲಿ ಯಾವುದೇ ತಗೊಂಡ್ರು 120 ರೂಪಾಯಿ, ಕೇವಲ 120 ರೂಪಾಯಿ ಅಷ್ಟೇ. ನಾವಿವತ್ತು ಸಂಜೆ ಈ ಬಜಾರ್ಗೆ ಬಂದುಬಿಟ್ವಿ. ನಮಗೆ ಕೆಲವೊಂದು ಐಟಮ್ ಇಲ್ಲಿ ನಾವು ತಗೊಂಡ್ವಿ. ಪ್ಲಾಸ್ಟಿಕ್ ಐಟಮ್ ಎಲ್ಲ ಚೆನ್ನಾಗಿದ್ದಾವೆ. ಈ ಐಟಮ್ಸ್ ಎಲ್ಲ ಜೋಡಿಸಿಡೋಕ್ಕೆ, ತುಂಬಿಸಿ ಇಡೋಕ್ಕೆಲ್ಲ ಚೆನ್ನಾಗಾಗುತ್ತೆ. ಡಸ್ಟ್ಬಿನ್ಸ್ ಇದ್ದಾವೆ, ಸ್ಟೂಲ್ಸ್ ಎಲ್ಲ ಇದ್ದಾವೆ, ಸಣ್ಣ ಸಣ್ಣ ಡಸ್ಟ್ಬಿನ್ ಎಲ್ಲ ಇದ್ದಾವೆ ನೋಡಿ ಫ್ರೆಂಡ್ಸ್. ನಾವೊಂದೆರಡು ಸ್ಟೂಲ್ ತಗೊಂಬಿಟ್ವಿ. ಈ ಥರ ಇದು ಚೇರ್ ತಗೊಂಬಿಟ್ವಿ 120 ರೂಪಾಯಿಗೆ ಎರಡು ತಗೊಂಬಿಟ್ವಿ. ಒಂದಕ್ಕೆ 120 ರೂಪಾಯಿ. ಮಕ್ಳಿಗೆ ಕೂರ್ಲಿಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಎರಡು ಸ್ಟೂಲ್ ತಗೊಂಬಿಟ್ವಿ. ನೋಡಿ ಪ್ಲಾಸ್ಟಿಕ್ ಬುಟ್ಟಿಗಳಿದ್ದಾವೆ, ಟಬ್ ಇದ್ದಾವೆ. ಮತ್ತು ಒಳಗಡೆ ಹೋದರೆ ನೋಡಿ ಎಷ್ಟಕ್ಕೊಂದು ಐಟಮ್ಸ್ ಇದ್ದಾವೆ, ಪಾತ್ರೆಗಳು ಸಹ ಇದ್ದಾವೆ, ಮಕ್ಕಳ ಆಟ ಸಾಮಾನು ಇದ್ದಾವೆ, ಈ ಜಾರ್ಗಳು, ಜಗ್ಗುಗಳು, ಟಾರ್ಚ್, ಪ್ಲೇಟ್ಸ್, ಸ್ಟೀಲಿಂದು ಎಲ್ಲ ಐಟಮ್ಸ್ ಎಲ್ಲ ಇದು. ಒಂಥರ ಈ ಮಧ್ಯಮ ವರ್ಗದ ಜನರಿಗೆ ಮತ್ತು ಎಲ್ರಿಗೂ ಸಾಧಾರಣಕ್ಕೆ ಯೂಸ್ ಆಗುವಂಥದ್ದು. ಈ ಥರ ಎಲ್ಲ ಬಜಾರ್ ಬಂದರೆ ಚೆನ್ನಾಗಾಗುತ್ತೆ. ಸಿಟಿಯಲ್ಲೆಲ್ಲ ಈ ಬಜಾರ್ ಕಾಮನ್ ಬಿಡಿ, ಗಲ್ಲಿ ಗಲ್ಲಿಲಿ ಒಂದು ಬಜಾರ್ ಬಂದಮೇಲೆ ಬಟ್ಟೆದು ಬಜಾರು ಮತ್ತು ಈ ಐಟಮ್ಸ್ ಎಲ್ಲ ಬಜಾರೆಲ್ಲ ಇರುತ್ತವೆ. ನಮ್ಮೂರಲ್ಲಿ ನೋಡಿ ಫ್ರೆಂಡ್ಸ್, ವರ್ಷಕ್ಕೊಮ್ಮೆ ಈ ಥರ ಬಜಾರ್ ಬಂದರೆ ಜನ ತುಂಬ, ಒಂದು ಸ್ಟಾರ್ಟಿಂಗು ಒಂದು ವಾರ ತುಂಬ ಜನ ಇರ್ತಾರೆ. ಎಲ್ಲ ಚೆನ್ನಾಗಿ ಚೆನ್ನಾಗಿರೋ ಐಟಮ್ಸ್ ಎಲ್ಲ ತಗೊಂಡುಬಿಡ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಕಾಯಿನ್ ಇಟ್ಬಿಟ್ಟು ಈ ಥರ ಒಳಗಿಂದ ನಾಯಿ ಬಂದುಬಿಡುತ್ತೆ, ತಗೊಂಡೋಗೋದು ಕಾಯಿನ.
ಕರ್ಟನ್ಸ್ ಇದ್ದಾವೆ, ಸ್ಕ್ರೂ ಡ್ರೈವ್ ಎಲ್ಲ ಇದ್ದಾವೆ, ಚಾಕು, ಕತ್ರಿ, ಸೈಕಲ್ ಐಟಮ್ಸು, ಈ ಜಾರ್ಗಳು, ಜಗ್ಗುಗಳು, hot box, lunch box, water bottle. Bags, chappal. ನಾನೊಂದೆರಡು bag ತಗೊಂಬಿಟ್ಟೆ, vanity bag. ಪಿಂಗಾಣಿ ಐಟಮ್ಸ್ ಸಹ ಇದ್ದಾವೆ. ಟ್ರೇಗಳು, ಪ್ಲಾಸ್ಟಿಕ್ ಟ್ರೇಗಳು ಕಲರ್ಫುಲ್ ಆಗಿದ್ದಾವೆ. ಪ್ಲಾಸ್ಟಿಕ್ ಪ್ಲೇಟ್ಸ್, ಬೌಲ್ಸ್, ಪ್ಲಾಸ್ಟಿಕ್ ಡಬ್ಬಗಳು, ದಿನಸಿ ಸಾಮಗ್ರಿಗಳನ್ನೆಲ್ಲ ಈ ಥರ ಡಬ್ಬಗಳಲ್ಲಿ ತುಂಬಿಸಿಡ್ಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಕಲರ್ ಕಲರ್ ಪ್ಲಾಸ್ಟಿಕ್ ಪ್ಲೇಟ್ಸ್ ನೋಡಿ ಫ್ರೆಂಡ್ಸ್. ಒಟ್ಟಿನಲ್ಲಿ ನೀಟಾಗಿ ಅರೇಂಜ್ಮೆಂಟ್ ಮಾಡಿಟ್ಟಿದ್ದಾರೆ. ಚೆನ್ನಾಗಿತ್ತು ಐಟಮ್ಸ್ ಎಲ್ಲ. ಆರ್ಟಿಫಿಷಿಯಲ್. ಕಳಸ ಸುತ್ತಮುತ್ತ ಇರುವವರು ನನ್ನ ವಿಡಿಯೋ ನೋಡ್ತಾಯಿದ್ರೆ ಆದಷ್ಟು ಬೇಗ ಈ ಹೈ ಫ್ಯಾಷನ್ ಬಿಗ್ ಬಜಾರ್ಗೆ ಬಂದುಬಿಟ್ಟು ಒಮ್ಮೆ ಇದರ ಸದುಪಯೋಗ ಪಡ್ಕೊಳ್ಳಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಹೀಗೆ ಯೂಸ್ ಆಗಲಿ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೆ. ಆಮೇಲೆ ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಹೀಗೆ ಸಪೋರ್ಟು ನಮ್ಮ ಮೇಲೆ ಇರಲಿ friends. Thank you all, bye bye.